ಸಿಎಂ ಸಿದ್ದರಾಮಯ್ಯ ವಿರುದ್ಧ ಗೆದ್ದು ಬೀಗಿದ್ದ ಜಿಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರದಾರನಂತಿದ್ದಾರೆ. ಆದರೆ ಜಿಟಿ ದೇವೇಗೌಡರು ತಮ್ಮ ಹಿಂದಿನ ಶಕ್ತಿಯನ್ನ ಇವತ್ತು ರಿವೀಲ್ ಮಾಡಿದ್ದಾರೆ. ಹರದನಹಳ್ಳಿ ವಿಜಯ್ ನನ್ನ ಪಾಲಿನ ದೇವರು ಎಂದಿದ್ದಾರೆ. ಅಲ್ಲದೆ ತನ್ನ ಅತ್ಯಾಪ್ತ ಮಾಜಿ ಮೂಡಾ ಅಧ್ಯಕ್ಷ ಉದ್ಯಮಿ ಹರದನಹಳ್ಳಿ ವಿಜಯ್ ಕುಮಾರ್ ಹುಟ್ಟುಹಬ್ಬವನ್ನ ಸ್ವತಃ ತಾವೇ ಮುಂದು ನಿಂತು ಆಚರಣೆಯನ್ನ ಮಾಡಿದ್ದಾರೆ. SamaajaSevaka ವಿಜಯ್ ಅವರ ಹುಟ್ಟೂರು ಸಾಲಿಗ್ರಾಮದ ಹರದನಹಳ್ಳಿಯಲ್ಲಿ ಅದ್ದೂರಿಯಾಗಿ ಅಭಿಮಾನಿಗಳ ಜೊತೆ ಬರ್ತ್ಡೇಯನ್ನ ಆಚರಿಸಿಕೊಂಡಿದ್ದಾರೆ. ಅದರ ಝಲಕ್ ಎಲ್ಲಿದೆ ನೋಡಿ.
ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
51 ಮಠಾಧೀಶರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ್ರೆ, ಮತ್ತೊಂದು ಕಡೆ ಜೆಡಿಎಸ್ ನಾಯಕ ಜಿಟಿ ದೇವೇಗೌಡರೇ ಕಾರ್ಯಕ್ರಮಕ್ಕೆ ಸಾರಥ್ಯ ವಹಿಸಿದ್ದು ವಿಶೇಷವಾಗಿತ್ತು. ಬೆಳ್ಳಿ ಕಿರೀಟ ಧಾರಣೆ, ಹೂವಿನ ಸುರಿಮಳೆ, ಈ ಎಲ್ಲಾ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಮುಡಾ ಮಾಜಿ ಅಧ್ಯಕ್ಷ ಉದ್ಯಮಿ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬದ ಆಚರಣೆ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿಯಲ್ಲಿ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಆಚರಿಸಲಾಯಿತು. 51 ಮಠಾಧೀಶರ ಸಮ್ಮುಖದಲ್ಲಿ ವಿಜಯ್ ಕುಮಾರ್ 51ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಉಪ್ಪಾರ ಸಮಾಜದ ಮುಖಂಡ, ಸಮಾಜ ಸೇವಕ ವಿಜಯ್ ಕುಮಾರ್ ತಮ್ಮೂರಿನಲ್ಲಿ ಸಹಸ್ರ ಸಂಖ್ಯೆಯ ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ್ರು. ಹುಟ್ಟುಹಬ್ಬದ ಅಂಗವಾಗಿ 51 ಗರ್ಭಿಣಿಯರಿಗೆ ಬಾಗೀನ, 51 ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ, 51 ಮಹಿಳೆಯರಿಗೆ ಮಡಿಲು ತುಂಬಿಸುವ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಭಗೀರಥ ಪೀಠದ ಪುರುಷೋತ್ತಮಾನಂದ ಪುರಿ ಶ್ರೀಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ನೆರವೇರಿತು. ಇದೇ ವೇಳೆ ಮಠಾಧೀಶರು HN Vijay ಅವರಿಗೆ ಬೆಳ್ಳಿ ಕಿರೀಟ ಧಾರಣೆ ಮಾಡಿ ಪುಷ್ಪರಾಶಿ ಸುರಿದು ಶುಭ ಹಾರೈಸಿದರು.
ಸರಳ ಸಜ್ಜನಿಕೆಯ ವ್ಯಕ್ತಿತ್ವದಿಂದ ಒಬ್ಬ ಬಡ ಕುಟುಂಬದಿಂದ ಬಂದು ಇವತ್ತು ದೊಡ್ಡ ಎತ್ತರಕ್ಕೆ ಬೆಳೆದಿದ್ದಾರೆ. ಮೈಸೂರು ಮೂಡ ಅಧ್ಯಕ್ಷರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಯಾವುದೇ ಕಳಂಕವಿಲ್ಲದೆ ಉತ್ತಮ ಆಡಳಿತವನ್ನು ನೀಡಿದರು. ಇವತ್ತು ರಾಜ್ಯದ, ದೇಶದ, ಅಂತಾರಾಷ್ಟ್ರೀಯ ಮಟ್ಟದ ಅನೇಕ ಪ್ರಶಸ್ತಿಗಳು ನಮ್ಮ ವಿಜಯ್ ಅವರನ್ನು ಹುಡುಕಿಕೊಂಡು ಬಂದು ಅವರಿಗೆ ಪುರಸ್ಕಾರವನ್ನು ನೀಡಿದ್ದಾವೆ. ಅಂತಹ ಬಹುದೊಡ್ಡ ವ್ಯಕ್ತಿತ್ವ ನಮ್ಮ ವಿಜಯ್ ಅವರು.
ಮೈಸೂರು ಜಿಲ್ಲೆ ಉಪ್ಪಾರ ಸಮುದಾಯದ ಪ್ರಭಾವಿ ಮುಖಂಡರಾಗಿರುವಂತಹ ವಿಜಯ್ ಅವರಿಗೆ ರಾಜ್ಯ ಮಟ್ಟದ ನಾಯಕರ ಒಡನಾಟ ಇದೆ. ಇದರಿಂದ ರಾಜಕೀಯ ಸ್ಥಾನಮಾನ ಸಿಕ್ಕರೆ ಸಮಾಜಕ್ಕೆ ಕೈಲಾಗೋ ಕೆಲಸ ಮಾಡಬೇಕು ಅನ್ನೋ ಬಯಕೆ ಹೊಂದಿದ್ದಾರೆ. ಅಂದಿನ ಕೆಆರ್ ನಗರ ತಾಲೂಕಿನ ಒಕ್ಕಲಿಗರ ಪ್ರಾಬಲ್ಯ ಇರೋ ಮಿರ್ಲೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ವಿಜಯ್ ಕುಮಾರ್ ಅವರು ಸ್ಪರ್ಧೆ ಮಾಡಿ ಗೆಲುವನ್ನೂ ಕೂಡ ಸಾಧಿಸಿದ್ರು. ಆನಂತರ ಮೈಸೂರು ಮುಡಾ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಇನ್ನು ವಿಜಯ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸಂಗೀತ ಮಾಂತ್ರಿಕ ಅರ್ಜುನ್ ಜನ್ಯ, ಆಂಕರ್ ಅನುಶ್ರೀ ಮ್ಯೂಸಿಕಲ್ ಕಾರ್ಯಕ್ರಮ ಸಮೂಹವನ್ನ ಹುಚ್ಚೆದ್ದು ಕುಣಿಸುವಂತೆ ಮಾಡಿತ್ತು. ಬಂದಂತಹ ಜನರಿಗೆ ಭರ್ಜರಿ ಬಾಡೂಟವನ್ನೇ ಆಯೋಜಿಸಲಾಗಿತ್ತು.
ಇದೆಲ್ಲವೂ ಕೂಡ ಅವರ ವ್ಯಕ್ತಿತ್ವವನ್ನು ಮೇರು ಪರ್ವತದ ರೀತಿ ಜನರು ಇವತ್ತು ಸೇರಿ ನೋಡಿದಾಗ ಆ ಗುರುಗಳು, ಅಭಿಮಾನಿಗಳು, ಅವರ ಎಲ್ಲ ಕುಟುಂಬ ವರ್ಗದವರು, ಸ್ನೇಹಿತರು ಎಲ್ಲರೂ ಕೂಡ ಸೇರಿ ಆಚರಣೆ ಮಾಡಿರ್ತಕ್ಕಂಥದ್ದು ನಮಗೆ ಸಂತೋಷ ತಂದಿದೆ. ಈ ರೀತಿ ಹೇಳ್ತಕ್ಕಂಥ ವ್ಯಕ್ತಿ ಯಾರೂ ಕೂಡ ಇಲ್ಲ. ಅವ್ರು ಕೊಡೋ ಹಣಕ್ಕೆ ನಂತ ಒಂದು ಸ್ಟ್ಯಾಂಪ್ ಪೇಪರ್ ತಗೊಂಡಿಲ್ಲ. ಇವತ್ತು ಉಳಿಸಿರೋ ಶಕ್ತಿ ಅವರೇ ವಿಜಯ್ ಕುಮಾರ್. ಇವತ್ತು ದೇವ್ರ ರೂಪದಲ್ಲಿ ಬಂದು ಉಳಿಸಿದ್ದಾರೆ.
ಒಟ್ನಲ್ಲಿ ಉನ್ನತ ಮಟ್ಟಕ್ಕೆ ಏರಿದಂತೆಲ್ಲ ತಾನು ಬೆಳೆದ ದಾರಿಯನ್ನ ಮರೆಯೋರ ಸಂಖ್ಯೆ ಹೆಚ್ಚು. ಹೀಗಿರುವಾಗ ತನ್ನ ಹುಟ್ಟೂರಿನಲ್ಲಿ ಅಭಿಮಾನಿಗಳು, ಹುಟ್ಟೂರಿನ ಜನರ ಜೊತೆಗೆ ಭರ್ಜರಿಯಾಗಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದು, ಮಹಿಳೆಯರು ಪ್ರತಿಭಾನ್ವಿತ ಮಕ್ಕಳನ್ನ ಗೌರವಿಸುವ ಮೂಲಕ ವಿಜಯ್ ಕುಮಾರ್ ಅವರು ಇತರರಿಗೆ ಮಾದರಿಯಾಗಿದ್ದಾರೆ. ಕ್ಯಾಮರಾಮನ್ ಧನು ಜೊತೆ Suresh B, guarantee news, Bengaluru.